ಬಸವಣ್ಣ ಹೇಳು ಸೂರ್ಯಪ್ಪ ತರಾರ ಬೆಳಕಾಗೈತೆ ಹೇಳ್ರಿ ಅಮ್ಮಾರ.
ಗುರುಗಳು
ಲವಣ ಹೇಳಿ.
ಸೂರ್ಯ ಇದ್ದಾನ?
ಸೂರ್ಯ ಅದಾನ ಹೇಳ್ರಿ.
ಮುಖ ತಕ್ಕೊಬ್ರಿ, ಮುಖ ಬೈತಾರ.
ಮುಖ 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 ತಿಕ್ಕೋಣ. ಹೇ
ಬರ್ರಿಯಪ್ಪ ಇಲ್ಲಿ.
ಗುರುಗಳು ಕರಿಯಾಕತ್ತಾರ. ಹ್ಞೂನ್ರಿಪ್ಪ ಗುರು, ಹ್ಞೂನ್ರಿ
ಬಂದ್ರಪ್ಪ. ಮೂರು ಮಂದಿಗೆ ಬೇರೆ ಬೇರೆ ಮಕ್ಳಕ್ ಬರ್ತೈತಲ್ಪ ನಿಮಗ.
ಗುರುಗಳ
ನೀವ ಹೇಳಿದ್ರಲ್ರಿ ಎಲ್ಲಾರು ಒಗ್ಗಟ್ಟಾಗಿರ್ಬೇಕಂತ.
ಒಗ್ಗಟ್ಟಾಗ್ಯಾರ.
ಅದು ಒಕ್ಕಟ್ಟಾಗೋದು ಯಾವಾಗ? ಏನಾರ ದಗದ್ ಇದ್ದಾಗ ಅಷ್ಟ ಒಕ್ಕಟ್ಟಾಗ್ಬೇಕು.
ಮತ್ ನಾವ್ ಮೂರು ಮಂದಿ ಒಗ್ಗಟ್ಟಿಲ್ಲ ಅಂದ್ರ ಗುರುಗಳ ಅಂತ ಹಿಂಗ್ ಹಿಂಗ್ ಹಿಡ್ಕೊಂಡ ಮಕ್ಕೊಂಡಿದೀವ್ರಿ.
ನಾ ಹೇಳ್ದಷ್ಟ ಕೆಲಸ ಮಾಡ್ಬೇಕು ನೀವು.
ಹ್ಞೂ ಗುರುಗಳ,
ಮೂರು ಮಂದಿ ಹಾಸಿಗೆ ಬ್ಯಾರೆ ಬೇರೆ ಹಾಸ್ಕೊಂಡ್ ಮಕ್ಕೋಬೇಕ.
ಹ್ಞೂನ್ರಿ.
ಹ್ಞೂ ಗುರುಗಳ,
ಹಾಂ
ಹಾ, ನಾ ಹೇಳ್ದಷ್ಟು ಕೆಲಸ ಮಾಡ್ತಿರ್ಲ.
ಹ್ಞೂ, ನೀವು ಹೇಳಿದಷ್ಟೇ ಮಾಡ್ತೇವ್ರಿ. ಏ ಗುರುಗಳು ಹೇಳಿದಷ್ಟೇ ಕೇಳಂತವ್ರು, ಇಲ್ಲ ಅಂತಂದ್ರೆ ಬೈತಾರೋ.
ಗುರುಗಳು ಹೇಳೋದಷ್ಟು ಕೇಳೋರಪ್ಪ.
ಹೌದಿಲ್ಲ?
ಏನೋ ಒಟ್ಗಡ ಆಗ್ತಿರಲ್ಲ.
ಏ ಏನಿಲ್ಲರಿಪ್ಪ, ನಾವ್ ಏನ್ ಮಾಡೋಣ್ರಿಪ್ಪ ಕೆಲಸ ಈಗ?
ಗೌರಿಗೆ ಯಾಕೆ ನೀರ್ ತಂದ್ ತೋರಿಸ್ರಿ.
ಗೌರಿ ನೀರ್ ತೋರ್ಸೋಣ,
ಹ್ಮ್,
ಗೌರವ್ ನೀರ್ ತೋರ್ಸಿ ಬರೋಣ ಬರ್ರಿ
ಗೌರಿ ತೋರ್ಸಂಬ್ರಿ
ತೋರ್ಸ್ಕೊಂಬರೋಣ.
ಬರ್ರಿ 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 ಹೋಗು ಬರ್ರಿ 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 ಬರ್ರಿ
ತೋರ್ಸಂಬ್ರಿ ತೋರ್ಸಂಬ್ರಿ.
ದೌಡ್ ಬರ್ರಿ ದೌಡ್ ಬರ್ರಿ.
ಬರ್ರಿ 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 ದೌಡ್ ಬರ್ರಿ.
ಬರ್ರಿ.
ಹಗ್ಗ ಹಿಡ್ಕೊರ.
ಏ ಕುಡ್ದಿದ ನೀರ?
ಏ ನೀರ್ ನೋಡ್, ಇಲ್ಲ ಏ ನೀರ್ ನೋಡ್, ನೀರ್ ನೋಡ್,
ಏ ನೀರು ಕುಡ್ದಿತಿ? ನೀರು ಕುಡ್ದಿದೆ?
ಇಲ್ಲೈತಿ ಇಲ್ಲೈತಿ ನೋಡು ನೀರು.
ಇಲ್ಲ ಐತಿ, ಇಲ್ಲ ಐತೆ ನೀರ್.
ಏ ಗುರುಗಳು ಬೇಜಾರ, ನೀರು ಕುಡಿಬೇಡ.
ಏ ಕುಡ್ಸುದ್ ಬೇಡ. ಏ ಮತ್ ಗುರುಗಳು ಏನ್ ಹೇಳ್ಯಾರ?
ಕುಡ್ದಿದ್ದ ಕುಡ್ದಿದ್ದಿ. ಏ ಹಾ ಗುರುಗಳು ತೋರ್ಸಂದಾರ.
ನೀರ್ ತೋರ್ಸಂದಾರ.
ಹ್ಞೂ, ಅದಕ್ಕ ತೋರ್ಸು.
ಇಲ್ಲಿ ನೋಡ್, ಇಲ್ಲಿ ನೋಡ್, ಇಲ್ಲಿ
ಏ ಬೇಡ, ಕುಡ್ದಿದ
ಏ ಗೌರಿ ಗೌರಿ,
ನೋಡು, ನೋಡು, ಇಲ್ಲಿ ನೋಡು, ಇಲ್ಲಿ ನೋಡುದ, ನೀರ್ ಇಲ್ಲಿ ಐತಿ ನೋಡುದ.
ಕುಡ್ದಿದ್ದಿ ಕುಡ್ದಿದ್ದಿ.
ಏ ಬೇಡ, ಕುಡಿಬೇಡ, ಕುಡಿಬೇಡ.
ನೀರ್ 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 ಇಲ್ಲೈತಿ ಇಲ್ಲೈತಿ ನೀರ್ ನೀರ್ ಇಲ್ಲೈತಿ.
ಏ ಗೌರಿ ಬೇಡ, ಕುಡಿಬೇಡ. ಗುರುಗಳು
ಗೌರನ್ ಕಟ್ ಕಟ್ ಕಟ್. ಅವ್ರಿಗೆ ನೀರು ತೋರಿಸಿದ್ವಿ ಅಂತ ಹೇಳಿ ಬರೋಣ.
ಹೇಳಂಬರ್ರಿ.
ಹೇಳೋಣ ಏನಂತ ಹೇಳೋದಲ್ಲೇ?
ಹಾಂ ಹೇಳಂಬರ್ರಿ. ಗುರುಗಳಿಗೆ ನೀರು ತೋರ್ಸಿ ನೋಡ್ರಿ ಅಂತ ಹೇಳಂಬರ್ರಿ.
ಅಲ್ಲೇ ಬಕೆಟಿಗೆ ಹೊಡ್ಕೊಂಡು ಹೋಗಿ ನೀರ್ ತೋರ್ಸ್ಕೊಂಡ್ ಬಂದೇವ್ರಿ ಅಂತ ಹೇಳೋಣ.
ಹ್ಞೂ, ಅಷ್ಟು ಮಾಡೋಣ. ನಮಗೆ ಶಬಾಷ್ ಅಂತಾರ ಅವ್ರ. ಅಂದ್ರೆ ಅವ್ರು ಹೇಳಿದ ಕೆಲಸ ಮಾಡಿದ್ವಲ್ಲ ನಾವು.
ಕೆಲಸ ಮಾಡಿವಲ್ಲ ನಾವ, ಅದಕ್ಕೆ ಶಬ್ಬಾಷ್ ಅಂತಾರ ಅವ್ರ.
ಹ್ಞೂ, ಶಬಾಷ್ ಅಂತಾರ ಅವ್ರು.
ಹೆಂಗ ಹೋಗ್ಬೇಕೈತಿ
ಹ್ಞೂ,
ಹೇಳಿದ ಕೆಲಸ ಮಾಡಿದ್ರೇನಪ್ಪ?
ಹ್ಞೂ, ಮಾಡಿದ್ರಿಪ್ಪ, ಮಾಡಿದ್ವಿ.
ಎಷ್ಟು ಬಕೆಟ್ ನೀರ್ ಕುಡಿತಪ್ಪ?
ಇಲ್ಲ, ಬಕೆಟ್ಲೆ ನೀರ್ ಕುಡ್ದೇ ಇಲ್ರಿಪ್ಪ ಅದ.
ಮತ್ತೆ ಹೆಂಗ್ ಕುಡಿಸಿದ್ರು?
ಅದು ಕುಡಿಯಾಕ ಹೊಂಟಿತ್ರಿ, ನೀವು ತೋರ್ಸ್ ಅಂದಿದ್ರಲ್ರಿ, ನಾವ್ ಜಗ್ಗಿ ಹಿಡಿದು ತೋರ್ಸ್ಕೊಂಡ್ ಬಂದ್ ಕಟ್ಟಿದೀವ್ರಿ.
ಹಾ, ಒಟ್ಟು ಕುಡ್ಸಿಲ್ ನೀವೇನ?
ನೀವ್ ಹೇಳ್ದಂಗ ಕೇಳಿದಿರಿ ನಾವು.
ಇಲ್ಲ, ಮತ್ ನೀವು ತೋರಿಸ್ರಿ ಅಂದ್ರಲ್ರಿ.
ಏ ಶಾನ್ಯಾರ ಇದ್ದಂಗ ಆತ್ ಬಿಟ್ಪ ನೀವ.
ನೀವು ತೋರಿಸ್ರಂದ್ರ ನಾವು ಹೋಗಿ ಅದ ಕುಡಿತಿದ್ದ ಅಂತದ ನಾವು ಬ್ಯಾಡ ಕರ್ಕೊಂಡ್ ಬಂದ್ವಿ ಅದನ್ನ.
ಗುರುಗಳು ತೋರ್ಸ್ ಅಂದಾಗ
ಒಟ್ಟು ಜಕ್ಕೊಂಡ್ ಬಂದ್ಬಿಟ್ರಿ.
ಜಕ್ಕೊಂಡ್ ಬಂದ್ಬಿಟ್ಟಿವಪ್ಪ ಅದನ್ನ.
ಆತ್ ಹೋಗ್ರಪ್ಪ, ಭಾಳ ಶಾನ್ಯಾರ ಇದ್ದಂಗ ಆತ. ಬರೀ ಇಲ್ಲಿ ಧ್ಯಾನ ಮಾಡ್ಕೊಂಡ್ ಬರ್ನ.
ಧ್ಯಾನ ಮಾಡ್ಕೊಂಡ್ ಬರೋಣ್ರಿಪ್ಪ.
ಕಾಲ್ ಮಡಿ ಬಂದವು. ಅಯ್ಯ ನಿಂದ್ರ, ಕಾಲ್ ಮಡಿ ಬಂದಾವ ಏನ ಹಂಗ ಬರ್ತೀರಲ್ಲ? ತಡ್ರಿ, ಕಾಲ್ ಮಾಡಿ ಬರ್ತಾನೆ, ಹಂಗ ಹಿಂದಿನ ಬೆನ್ನ ಹತ್ತಿರಲ್ಲ. ಕಣ್ ಮುಚ್ಚ್ರ, ಕಣ್ ಮುಚ್ಕೊಂಡು ಧ್ಯಾನ ಮಾಡ್ರಿ.
ಹ್ಞೂನ್ರಿಪ್ಪ, ಹ್ಞೂನ್ರಿ, ಹ್ಞೂನ್ರಿ. ಮತ್ತ ಊರುಗಳು ಯಾತ್ರ ಬೈತಾರ.
ಇಲ್ಲಿ ಬಂತು ನೋಡಿ.
ಏನದು ಗುಸು ಗುಸು?
ಏನಿಲ್ರಿಪ್ಪ, ಏನ್
ಧ್ಯಾನ ಮಾಡಂದ್ರೆ ಗುಸು ಗುಸು ಮಾಡತ್ರಿಪ್ಪ.
ಗುರುಗಳ ಜ್ಞಾನ ಮಾಡತ್ತ,
ಇಲ್ಲ ಇಲ್ಲ, ಶಿವಾಯನ್ನ ಶಿವಾಯನ್ ಮಾಡತ್ತಾರ, ಶಿವಾಯನ್.
ಜ್ಞಾನ ಮಾಡತ್ತ ಆಡ್ರಿ ಗುರುಗಳ.
ಏನದು ಬಾಯಿ?
ಏನಿಲ್ಲ ಗುರುಗಳ.
ಏನಿಲ್ರಿಪ್ಪ, ಏನಿಲ್ಲ.
ಶಿವಾಯ ನಮಃ, ಶಿವಾಯ ನಮಃ.
ಶಿವಾಯ ನಮ ಓಂ, ಶಿವಾಯ ನಮ ಓಂ, ಶಿವಾಯ ನಮ ಓಂ, ಶಿವಾಯ ನಮ ಓಂ, ಶಿವ.
ಏಯ್,
ಏನ್
ಕಣ್ಣು ಮುಚ್ಚ್ರಿ, ಗುರುಗಳ ಮುಂದೆ ಹೇಳ್ತಾರೆ.
ಗುರುಗಳನ್ನ ಹೊಸರ ಜಗತ್ತಂದ್ರಿ.
ನಿಮ್ಮಂತ ಹುಡುಗರ್ನ ಎಲ್ಲಿ ನೋಡೇ ಇಲ್ಲ. ನನ್ ಜಪಮಾಲಿ ಅಲ್ಲೇ ಬಿಟ್ಟು ಬಂದ. ಏ ಬರೀ ಇಲ್ಲ.
ಯಾಕ ಗುರುಗಳು ಕರೆಯತ್ತಾರ ಬರ್ರಿ ಹೋಗೋಣ.
ಗುರುಗಳು ಕರೆಯಾಕತ್ತಾರ.
ಏನ್ರಿ?
ಏ ಅಲ್ಲಿ ಜಪ ಮಾಡತ್ತಿದ್ದೀವಲ್ಲ,
ಹಾ
ಹ್ಞೂ ಗುರುಗಳ,
ಅಲ್ಲೇ ಜಪಮಾಲಿ ಬಿಟ್ಟು ಬಂದ, ತೊಗೊಂಬರ್ರಿ ಅದನ್ನ.
ಹ್ಞೂ ರೀ, ತೊಗೊಂಬರ್ತಾವ್ರಿ ಗುರುಗಳ.
ಹ್ಞೂ ಹ್ಞೂ ಹ್ಞೂ.
ದೌಡ್ ಬರ್ರಿ, ದೌಡ್ ಬರ್ರಿ, ದೌಡ್ ಬರ್ರಿ.
ಹ್ಞೂ ರೀ.
ನಾ ಹೇಳ್ಕೊಂಬರವ ಮತ್ತೆ.
ನಾ
ನಾ ನಾ ನಾ ಹೇಳ್ಕೊಂಬರ್ತೇನೆ, ನಾ ಹೇಳ್ಕೊಂಬರ್ತೇನೆ, ನಾ ಹೇಳ್ಕೊಂಬರ್ತೇನೆ, ನಾ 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 ಹೇಳ್ಕೊಂಬರ್ತಾನ.
ಇಲ್ಲ ಇಲ್ಲ ಇಟ್ಟಿರ್ತಾರಲ್ಲ ಇಲ್ಲಿ.
ಹುಡುಕ್ರಿ ಅದನ್ನ.
ನನಗ್ ಸಿಕ್ಕ ನಾನಾ ವಯ್ಯ ಮತ್ತೆ
ಏ ನೋಡಪ್ಪ, ಏ ಇಲ್ಲಿ ಬರ್ಲಿ, ಅದು ಸಿಗ್ಲಿ ಬಿಡ್ಲಿ, ಮೂರು ಮಂದಿ ಕೂಡ ಒಯ್ದು ನೋಡ್ ಮತ್ತ.
ನನಗ ಸಿಕ್ಕ ನಾನಾ ವಯ್ಯ.
ಶಿವಮಠ ಅಷ್ಟ ಸಿಕ್ಕ ಮೇಲೆ ನಾವಿಬ್ರು ಕೂಡ ಓದ್ಬೋದು ಅಂತ.
ಹಾಂ, ನೀವಿಬ್ರು ಕುಡಿಯಾರ ಹೋಗಿರ.
ಇಬ್ರು ಕುಡಿಯುವ ಇದು.
ಗುರು ಅಂದ್ರ ಮತ್ತೀಗ ಗುರುಗಳೇನ್ ಹೇಳ್ಯಾರ ಹೇಳು?
ಮೂರು ಮಂದಿಗೆ ತೊಂಬ ಅಂದಾರ ಇಬ್ರು. ಅಟ್ಟರು ತೊಂಬ ಅಂದಾರು.
ಮತ್ತೆ ಆಗಲ್ಯಾಗ ಹಾಂ, ಆಗಲ್ಯಾಗ ನೀವು ಇಬ್ರು ಹುಕ್ಕ ನಿಂದ್ರಲ್ಲ, ತಗೊಂಡ್ ಹೋಗ್ರಿ.
ಒಗ್ಗಟ್ಟಿನ್ಯಾಗ ಬಲ ಐತೆ ಅಂತ ಹೇಳ್ಯಾರ. ಇಲ್ಲ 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 ಇಲ್ಲ, ಬ್ಯಾಡ.
ನನಗೆ ಸಿಕ್ಕತ್ತಿ ಈಗ ನಾವು ಐತಿ.
ಗುರುಗಳು ಒಗ್ಗಟ್ಟಿನ್ಯಾಗ ಬಲ ಐತೆ ಅಂತ ಹೇಳ್ಯಾರ ಇಲ್ಲೋ?
ಗುರು ಗುರುಗಳು ಬೈತಾರೆ. ಹ್ಞೂ, ಬರ್ರಿ, ಹೋಗ್ಬರ್ರಿ.
ಒಗ್ಗಟ್ಟಿನ್ಯಾಗ ಬಲ ಐತೆ ಅಂತ ಹೇಳ್ಯಾರಿಲ್ಲಪ್ಪ?
ಹ್ಞೂ ಹ್ಞೂ, ಹೋಗ್ಬರ್ರಿ.
ಒಗ್ಗಟ್ಟಿನ್ಯಾಗ ಬಲ ಐತೆ. ಹಾ, ಮತ್ತ
ಹೇಳಾರು ಒಗ್ಗಟ್ಟಿನ ಬಲ.
ಮೂರು ಮಂದಿ ಹೋಗಿ ಬರ್ರಿ.
ಮೂರು ಮಂದಿ ಏನ?
ಹೆಂಗ್ ಹೋಗಿದ್ದು ಈಗ ಮೂರು
ಹಾಂ, ಮೂರು ಮಂದಿ.
ಬರ್ರಿ.
ಮಂದಿ?
ಹ್ಞೂ, ಹಿಂಗೆ ಹಿಡ್ಕೊ ಇಲ್ಲೇ.
ಏ, ಹರಿದೈತೆ, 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 ಹರಿದೈತೆ.
ಹಂಗೆ ಹಿಡ್ಕೊರಿ, ಹಿಡ್ಕೊಂಬರ್ರಿ. ಇಲ್ಲ, ಹರಿದಿಲ್ಲ.
ಮತ್ತ ಗುರುಗಳು
ಇಲ್ಲ ಇಲ್ಲ, ಬೇಡ.
ಒಂದ್ ಐಡಿಯಾ, ಒಂದ್ ಐಡಿಯಾ ಮಾಡೋಣ.
ಏನು?
ಏ ನೀನು ಬಾ, ಬಾ. ಏ ಗುರುಗಳು ನಮ್ಮನ್ನ ನೋಡಿ ಕಾಸ ಶಬ್ಬಾಷ್ ಅಂತಾರ ನಮಗ.
ನಾವು ಮೂರು ಮಂದಿ ತಗೊಂಡು ಹೊಂಟೇವಿ ಗುರುಗಳು ಹೇಳ್ದಂಗೆ.
ಹ್ಮ್, ಗುರುಗಳು ಹೇಳ್ದಂಗ ನಾವು ಮೂರು ತಗೊಂಡ್ ಹೊಂಟೇವಿ. ಒಗ್ಗಟ್ಟಿನಲ್ಲಿ ಬಲವಿದೆ,
ಹ್ಞೂ,
ನಾ ಹೇಳಿದ್ದು ಜಪ್ಮಾಲಿ ತೊಂಬ ಅಂತೇಳಿನಿ ಇವ್ರಿಗೆ. ಇವರು ಏನ ಹೊತ್ಕೊಂಡ್ ಬರತ್ತಾರ.
ಒಗ್ಗಟ್ಟಿನಲ್ಲಿ ಬಲವಿದೆ, ಒಗ್ಗಟ್ಟಿನಲ್ಲಿ ಬಲವಿದೆ, ಒಗ್ಗಟ್ಟಿನಲ್ಲಿ. ಇವ್ರು
ಹಾಂ,
ಐತಿಲ್ಲಿ ತಕೋರಿ, ಗುರುಗಳು ಬೈತಾರೆ.
ತಕೋರು.
ನಾ ಕೊಡ್ತೇನೆ ಗುರುಗಳ ಕೈಯಾಗ.
ಬೇಡ, ಮೂರು ಮಂದಿ ಕೂಡ ಕುಟುಂಬ ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ಹೇಳ್ಯಾರ
ಮೂರು ಮಂದಿ ಕೊಡು.
ಹೌದು ಗುರುಗಳ.
ಗುರುಗಳ.
ಆ ಗಿಡ ಎಲ್ಲಿದ್ ಕಡ್ದಿರ್ಲೆ? ಎಲ್ಲಿ ಗಿಡ ಕಡ್ದಿರ್ಲೆ ಅವನ?
ಅದು ತಪಸ್ ಮಾಡಕ್ ಕುಂತಿದ್ವಲ್ರಿಪ್ಪ, ಧ್ಯಾನ ಮಾಡಕ, ಅದನ್ನ ಗಿಡ ಕಡ್ದಿ.
ಹಾ, ಹೌದಾ? ತೊಂಬರಿಲೆ ನಿಮ್ಮ ಹೇರದ. ಜಪ್ಮಾಲಿ ತೊಂಬ ಅಂದ್ರ ಗಿಡ ಕಡ್ದ ನಮ್ಮಪ್ಪ. ಏ ಹುಡುಗರ,
ಗುರುಗಳು ಯಾಕೋ ಕರೆ ಆತಾರ.
ಬರ್ರಿ ಬರೀಲೆ.
ಹ್ಞೂ
ನಾ ಏನು ಮಾಡೋದಲ್ಲ, ಬರ್ರಿಯಪ್ಪ.
ಹ್ಞೂ ರೀ ಗುರುಗಳು.
ಆತು ತಗೋ ಗುರುಗಳ.
ಏನು ಮಾಡ್ಲಂತ
ಬರ್ರಿ ದಬಾಸಿ. ಹಂಗ್ಯಾಕೆ ಡೊಕ್ಕೊಂಡ್ ಬರತ್ರಿ?
ಇಲ್ಲ ರೀ.
ಯಾಕೆ ಹೆದರತ್ರನ?
ನೀನ ಮುಂದೆ.
ಹೆದರ್ಬೇಡ, ಬರ್ರಿ. ಏನು ಹಿಂಗೆಲ್ಲ ಮಾಡ್ಬಾರ್ದಪ್ಪ. ಗಿಡ ಅದು ಕಡಿಬೇಡ್ರಿ.
ಹ್ಞೂ ರೀ, ಹ್ಞೂ ಹ್ಞೂ ರೀ, ಹ್ಞೂ ಹ್ಞೂ.
ಹಾ, ಭಾಳ ಒಗಟ್ಟಿಂದ ನಡ್ರಿ. ಪೆಟ್ಟೈತಿ.